ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಇವತ್ತು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ ಜೆ ಡಿ ಎಸ್ ಯುವ ಘಟಕದಿಂದ. ಈಗಾಗಲೇ ಕೇಂದ್ರ ಜೆ ಡಿ ಎಸ್ ಯುವ ಘಟಕದ ಪ್ರಧಾನ ಕಾರ್ಯದರ್ಶಿ ಆಗಿರುವಂತಹ ವಿನಯ್ ಅವರಿದ್ದಾರೆ, ಅವರನ್ನು ಮಾತಾಡಿಸ್ತಾ ಹೋಗ್ತೀನಿ. ಸರ್, ಈಗಾಗಲೇ ತಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀರಾ ಯುವ ಜೆ ಡಿ ಎಸ್ ಕಡೆಯಿಂದ. ಸೊ ಏನು ಹೇಳಕ್ ಬಯಸ್ತೀರಾ ಈ ಒಂದು ಪ್ರತಿಭಟನೆ ಯಾಕಾಗಿ ಅಂತಂದ್ರೆ, ಈಗಾಗಲೇ ಜೆ ಏನು ಡಿ ಕೆ ಶಿವಕುಮಾರ್ ಅವರ ಹೇಳಿಕೆ ವಿಚಾರಕ್ಕೆ ಅಂತ ಹೇಳಿ ಪ್ರತಿಭಟನೆಯನ್ನು ಮಾಡ್ತಿದ್ದೀರಾ, ಏನು ಸಂದೇಶವನ್ನು ಕೊಡಕ್ ಬಯಸ್ತೀರಾ, ಏನು ಒತ್ತಾಯವನ್ನು ಮಾಡ್ತೀರಾ?
ಇದು ಈ ಒಂದು ಪ್ರತಿಭಟನೆ ಕೇವಲ ಡಿ ಸಿ ಎಂ ಅವರು ಏನು ನಮ್ಮ ವರಿಷ್ಠರಾದಂಥ ಕುಮಾರಸ್ವಾಮಿ ಅವರಿಗೆ ಈ ಒಂದು ಮಾತನ್ನು ಹೇಳಿದರೊಂದೇ ಅಲ್ಲ, ಕುಮಾರಸ್ವಾಮಿ ಅವರು ಈ ಒಂದು ರಾಜ್ಯ ಸರ್ಕಾರದ ಕಾಂಗ್ರೆಸ್ ಸರ್ಕಾರದ ಒಂದು ವಿಫಲತೆಯನ್ನು ಟೀ ಎತ್ತಿ ಹಿಡಿದಿದ್ದಾರೆ ಅನ್ನೋ ಒಂದು ವಿಚಾರಕ್ಕೆ ಅವರು ಟೀಕೆ ಮಾಡಿರುವಂಥದ್ದು. ಸೊ ಆ ಒಂದು ವಿಚಾರವಾಗಿ ಈಗ ಯಾರು ಕಾಂಗ್ರೆಸ್ ಸರ್ಕಾರವನ್ನು ಟೀಕೆ ಮಾಡ್ತಾರೋ, ಅಂದರೆ ಅವರ ಒಂದು ಕೆಲಸದಲ್ಲಿರುವಂಥ ನ್ಯೂನ್ಯತೆಗಳನ್ನು ಎತ್ತಿ ಹಿಡಿಯುತ್ತಾರೋ ಅಂಥವರಿಗೆ ಈ ಒಂದು ಡಿ ಸಿ ಎಂ ಆಗಿರುವಂತಹ ಮಾನ್ಯ ಡಿ ಕೆ ಶಿವಕುಮಾರ್ ಸರ್ ಅವರು ಈ ರೀತಿ ಮಾತಾಡುವುದನ್ನು ನಾವು ಖಂಡಿಸ್ತಾ ಇದ್ದೀವಿ. ಯಾಕೆ ಅಂತ ಹೇಳಿ ಹೇಳಿದ್ರೆ, ಸರ್ಕಾರಕ್ಕೆ ಟೀಕೆ ಮಾಡುವಂತಹ ಒಂದು ಸ್ವತಂತ್ರ ಪ್ರತಿಯೊಬ್ಬರಿಗೂ ಇರ್ತದೆ. ಇಲ್ಲಿರುವಂತಹ ಉದ್ಯಮಿಗಳಾಗಿರಬಹುದು ಅಥವಾ ಜನಸಾಮಾನ್ಯರಾಗಿರಬಹುದು, ಈ ಒಂದು ಸರ್ಕಾರದ ಒಂದು ವಿಚಾರಗಳೇನಿದೆ ಆ ಒಂದು ವಿಚಾರವಾಗಿ ಪರ ವಿರೋಧವನ್ನು ಮಾತಾಡುವ ಒಂದು ಶಕ್ತಿ ಪ್ರತಿಯೊಂದು ಒಬ್ಬರಿಗೂ ಸ್ವಾತಂತ್ರ್ಯ ಇರ್ತದೆ. ಸೊ ಈ ಒಂದು ಮಾತಾಡ್ದಿರೋ ಟೈಮಲ್ಲಿ ಇದನ್ನ ಅವರು ಒಬ್ಬ ಕೇಂದ್ರ ಮಂತ್ರಿ ಅಂತನೂ ನೋಡ್ದಲೆ ಅವರ ಒಂದು ಘನತೆಗೆ ಧಕ್ಕೆ ಆಗುವ ರೀತಿಯಲ್ಲೇ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅದಕ್ಕಾಗಿ ನಾವು ಇವತ್ತು ಏನು ಯೂತ್ ವಿಂಗಿಂದ ಯುವ ಜನತಾ ಜ ದಳದಿಂದ ಸಾಮ್ಯುಯಲ್ ಅವರ ಅಧ್ಯಕ್ಷತೆಯಲ್ಲಿ ನಾವು ಒಂದು ಹೋರಾಟವನ್ನು ಮಾಡ್ತಾ ಇದ್ದೀವಿ.
ಓಕೆ, ಕೇವಲ ಆ ಹೇಳಿಕೆ ಅಷ್ಟೇ ಅಲ್ಲ, ಸರ್ಕಾರದ ವೈಫಲ್ಯತೆಯನ್ನು ಕೂಡ ಎತ್ತಿ ಹಿಡಿಯೋ ಪ್ರಯತ್ನ ಮಾಡ್ತಿದ್ದಾರೆ ಇವತ್ತು.
ಹೌದು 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 ಹೌದು.
ಓಕೆ
ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಗಳಾಗಿದ್ದಾಗಲೂ ಸಹ ಈ ಒಂದು ಎ ಮತ್ತು ಬಿ ಖಾತಾ ಅನ್ನುವಂಥ ಒಂದು ವಿಚಾರ ಬಂದಿತ್ತು. ಆವಾಗ ಒಂದು ಹತ್ತರಿಂದ ಹದಿನೈದು ಸಾವಿರ ಇರ್ಬೋದು, ಅಥವಾ ಸೈಟ್ ಯಾವ ರೀತಿ ಇದೆ ಅದರ ಒಂದು ಚದರ ಅಡಿಗಳ ಮೇಲೆ ಒಂದು ಇಪ್ಪತ್ತು ಸಾವಿರ ಅಮೌಂಟಲ್ಲಿ ಕೆಲಸ ಮುಗೀತಾ ಇತ್ತು. ಆದರೆ ಇವರು ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಯಾವುದೇ ಇದ್ರೂ ಲಕ್ಷಗಟ್ಟಲೆ, ಅಂದರೆ ಒಂದು ತರ್ಟಿ ಫಾರ್ಟಿ ಸೈಟ್ನ ನಾವು ಕನ್ವರ್ಷನ್ ಮಾಡ್ಕೋಬೇಕು ಎ ಬಿ ಇಂದ ಎ ಅಂತ ಹೇಳಿ ಹೇಳಿದ್ರೆ ಆರು ಲಕ್ಷದವರೆಗೆ ಚಾರ್ಜ್ ಮಾಡ್ತಾ ಇದ್ದಾರೆ. ಇದು ಜನಸಾಮಾನ್ಯರಲ್ಲಿ, ಅದು ಒಂದು ಮಧ್ಯಮ ವರ್ಗದವರ ಒಂದು ಜಮ ಜನಸಾಮಾನ್ಯದವರಿಗೆ ದೊಡ್ಡ ಅಂತ ಪೆಟ್ಟು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಓಕೆ, ಏನು ಸರ್ಕಾರದ ಭ್ರಷ್ಟಾಚಾರ ಅಥವಾ ವೈಫಲ್ಯತೆ ಏನಂತ ಹೇಳ್ತಾ ಇದ್ದೀರಾ, ಹಾಗೇನೆ ಒಂದಷ್ಟು ಅಭಿವೃದ್ಧಿ ಕೆಲಸಗಳಲ್ಲೂ ಕೂಡ ಹಿನ್ನಡೆ ಅಂತ ಏನು ಹೇಳ್ತಾ ಇದ್ದೀರಾ, ಈ ವಿಚಾರಕ್ಕೆ ಮುಂದಿನ ದಿನಗಳಲ್ಲಿ ಯುವ ಜೆ ಡಿ ಎಸ್ ಘಟಕ ಯಾವ ರೀತಿಯಾಗಿ ಹೋರಾಟ ಮಾಡುತ್ತೆ ಅಂತ?
ಯುವ ಜೆ ಡಿ ಎಸ್ ಒಂದೇ ಅಲ್ಲ, ಪೂರ್ತಿಯಾಗಿ ಜೆ ಡಿ ಎಸ್ ವತಿಯಿಂದ ನಾವು ಅವರ ಸರ್ಕಾರ ಬಂದಾಗ್ಲಿಂದಲೂ ಅವರ ಒಂದು ವೈಫಲ್ಯತೆಗಳನ್ನು ಎತ್ತಿಡಿ ಹಿಡಿತಾನೆ ಇದ್ದೀವಿ ಮತ್ತು ನಾವು ವಿರೋಧ ಪಕ್ಷದವರಾಗಿ ನಮ್ಮ ಜವಾಬ್ದಾರಿಯನ್ನು ನಾವು ನಿಷ್ಠಾವಂತವಾಗಿ ಮಾಡ್ತಾ ಇದ್ದೀವಿ. ಅವರ ವೈಫಲ್ಯತೆ ಇರ್ಬೋದು ಅಥವಾ ದುರಾಡಳಿತ ಇರ್ಬೋದು ಅಥವಾ ಅಲ್ಲಿ ನಡೀತಿರುವಂಥ ಒಂದು ಏನು ಬೇರೆ ಒಂದು ಚಟುವಟಿಕೆಗಳಿರ್ಬೋದು, ಎಲ್ಲವನ್ನು ಎತ್ತಿಡಿಯುವಂಥ ಒಂದು ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ.
Yes, thank you. S ವೀಕ್ಷಕರೇ, ಇದಿಷ್ಟು Vinay Kumar ಅವರ ಮಾತು. ಕ್ಯಾಮ್ರಾ ಪರ್ಸನ್ ರಿಯಾಜ್ ಜೊತೆ ಜಾಯ್ ಲೈಗೋಡ್, Rebel TV, Bengaluru.